Jai Anjaneya, welcome to Mahabala studio. Neenadena Kannada ಸೀರಿಯಲ್ದು ಇವತ್ತಿನ ರಿವ್ಯೂ ನೋಡೋ ಫಸ್ಟ್ Mahabala Studio ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸೊ that latest updates ಫಾಸ್ಟಾಗಿ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡೋಣ. ವೇದ ಮನೆಯಲ್ಲಿ ವಿಕ್ರಮ್ ಮುಂದೆ ಅವಮಾನ ಆಯಿತು ಅಂತ ಸಖತ್ ಬೇಜಾರಾಗಿದೆ ಅಂತ ವೇದನ ಮುಂದೆ ವಿಶ್ವ ಸ್ಟಂಟ್ ಮಾಡ್ತಿರ್ತಾನೆ. ಇದರಿಂದ ಶಕುಂತಳಗೂ ಬೇಜಾರಾಗಿದೆ ಅನಿಸುತ್ತೆ. ನಿಮ್ಮನ್ನ ಕರಿಬಾರ್ದಾಗಿತ್ತು ಅಂತ ವೇದ ಹೇಳ್ತಿರ್ತಾಳೆ. ನಿನ್ನಷ್ಟು ಚೆನ್ನಾಗಿ ಕಾಫಿ ಮಾಡೋಕ್ಕೆ ಬರಲ್ಲ, ಆದರೂ ಏನೋ ಮಾಡಿದ್ದೀನಿ ತಗೋ ಅಂತ ಶಕುಂತಲಾ ವೇದಗೆ ಕಾಫಿ ಕೊಡ್ತಾಳೆ. ಅದಕ್ಕೆ ವಿಶ್ವನು ರಾಗ ಸೇರಿಸ್ತಾನೆ. ವೇದಗೆ ಆಲ್ಬಮ್ ತೋರಿಸ್ತಿರ್ತಾಳೆ ಶಕುಂತಲಾ. ವಿಶ್ವನ್ ಚೈಲ್ಡ್ಹುಡ್ ಡೇಸ್ ಫೋಟೋಸ್ ನೋಡಿ ವಿಶ್ವ ಪೊಲೀಸ್ ಆಫೀಸರ್ ಆಗಬೇಕು ಅಂತ ನನಗೆ ಫಸ್ಟೇ ಇಂಟ್ರೆಸ್ಟ್ ಇತ್ತು ಅಂತ ಹೇಳ್ತಿರ್ತಾಳೆ ಶಕುಂತಲಾ. ನೆಕ್ಸ್ಟ್ ಪೇಜ್ ತೆಗೆದಕ್ಷಣ ಅಲ್ಲಿ ವಿಕ್ರಮ್ ಚೈಲ್ಡ್ಹುಡ್ ಡೇಸ್ ಫೋಟೋ ಇರುತ್ತೆ. ಇದ್ಯಾರು ಅಂತ ಕೇಳ್ತಾಳೆ ವೇದ. ಅವನು ನನ್ನ ಮಗನೇ ಅಂತ ಹೇಳ್ತಾಳೆ ಶಕುಂತಲಾ. ಅಷ್ಟರಲ್ಲಿ ವಿಶ್ವ ಎಂಟ್ರಿ ಕೊಟ್ಟು ಏನು ಹೇಳ್ತಿದ್ಯಾ, ಅವನು ನಿನ್ನ ಮಗನ ಅಂತ ಕೇಳಿ ಆಲ್ಬಮಲ್ಲಿರೋ ಫೋಟೋ ನೋಡ್ತಿರ್ತಾನೆ. ಶಕುಂತಲೆಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ನರ್ವಸ್ ಆಗಿ ಅದು ಅದು ಅಂತ ಹೇಳ್ತಿರ್ತಾಳೆ. ವೇದ ವಿಶ್ವನ ಮನೆಯಿಂದ ಹೊರಗೆ ಬರೋದನ್ನೇ ವೆಯ್ಟ್ ಮಾಡ್ತಾ ಇರ್ತಾನೆ ವೀರು ಮತ್ತು ವಿಕ್ರಮ್. ವೇದ ಮೇಲೆ ಸಿಟ್ಟು ಜಾಸ್ತಿ ಆಗ್ತಿದೆ ವಿಕ್ರಮ್ಗೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studioನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.